ಓಕೆ, ಇಷ್ಟು ಮುಂಜೆ ಕರ್ಕೊಂಬನ್ನಿ. ನಮಸ್ತೆ, ನಾನು ಜಯರಾಜ್ ನಾಯ್ಡು. ನಮ್ಮ ಆಶ್ರಮದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ 45 ವರ್ಷಗಳ ನಂತರ ಅವರ ಸಹೋದರ ಸಿಕ್ಕಿರ್ತಕ್ಕಂಥ ಒಂದು ವಿಚಿತ್ರವಾದ ಒಂದು, ಅದರಲ್ಲೂ ಹೆಮ್ಮೆ ಪಡಬೇಕು. ಅದರಲ್ಲೂ ಅವರ ಸಹೋದರ ಪಾಪ. ಸರ್, ನಿಮ್ಮ ಹೆಸರೇನಂದ್ರಿ?
ದಿವಾಕರ್ ರೈ.
ದಿವಾಕರ್, ನೀವು ex army,
Ex navy.
Sir, ಇದು ಇವ್ರು ನಿಮ್ಮ ಬ್ರದರು ಅಂತೇಳಿ ನೀವು ಫೈಂಡ್ ಔಟ್ ಹೇಗೆ ಮಾಡ್ತೀರ ಅವ್ರನ್ನ?
ನಂದು ರೆಕಾರ್ಡ್ ಇದೆ. ಅವನ ತಂದೆ ತಾಯಿ ಹೆಸರು ಹೇಳ್ತಾನೆ ಅವನು ಹಾಂ, ಇವಾಗಲೂ ಕರೆದವನಲ್ಲಿ ಕೇಳ್ಬೋದು.
ಆ ವಿಡಿಯೋದಲ್ಲಿ. ಅಲ್ಲ ಸರ್, ನಿಮ್ಮ ಬ್ರದರ್ ಸಿಕ್ಕಿದ್ರೆ ನಮಗೆ ಸಂತೋಷ.
ಅಲ್ಲ, ನಾನೇ ಹೇಳಿದೆ, ನಂದು SSLC book ಇದ್ದು ಕಾಪಿ ಇದೆ, ಅದರಲ್ಲಿ ನನ್ನ ತಂದೆ ತಾಯಿ ಹೆಸರು ಇದೆ.
ಹಾಂ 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 ಹಾಂ
ಆ ಬೊಳಿಕಲ, ದೇರ್ಲ, ಮಾಡಾವು, ಕೆಯ್ಯೂರು, ಪುತ್ತೂರು ಹೇಳಿದನಲ್ಲ, ಅದೆಲ್ಲ ಇದೆ ಅದರಲ್ಲಿ.
ಹಾಂ ಹಾಂ ಹಾಂ. ಹಾಗಾಗಿ ನೀವು ಅವನ್ನ ಓನ್ಲಿ is A with ಒಂದು ಲೈವ್ ವಿಡಿಯೋ ನೋಡಿಕೊಂಡು, ಆ ವಿಡಿಯೋ ಹೇಗೆ ಸಿಗುತ್ತೆ ನಿಮಗೆ?
ಹೌದು ಹೌದು. ಅದು ಹೀಗೆ ವೈರಲ್ ಆದ್ದು ಯಾರೋ ಊರಿಂದ ಫೋನ್ ಮಾಡಿ ತಮ್ಮನಿಗೆ ತಿಳಿಸಿ, ತಮ್ಮ ನನಗೆ ತಿಳಿಸಿ, ನಾನು ಇಮಿಡಿಯೇಟ್ ಆಗಿ ಬಂದು ನೋಡಿದೆ ಅವನನ್ನು.
ಹಾಂ ಹಾಂ.
ನೋಡಿ ಆ ದಿವಸ ಅವನು ರೆಕಗ್ನೈಸ್ ಮಾಡಿದ ನನ್ನನ್ನು.
ನಾನು ಯಾವುದಕ್ಕೆ ಇದು ಖುಷಿ ಪಡ್ತಾ ಇದ್ದೀನಿ ಅಂತಂದರೆ, ಆ 45 ವರ್ಷದವ್ರು ನೀವು ಹುಡುಕ್ತಾ ಇದ್ರಿ, ಆದರೂ ಅವ್ನು ಸಿಕ್ಕಿದಾನಂದಾಗ ಖುಷಿಯಲ್ಲಿ ನೀವು ಎಷ್ಟು ನಮ್ಮ ಹತ್ರ ಬರ್ತೀರಾ. ನೀವು, ನಾವು ನಿಮ್ಮನ್ನು ಅಲೋ ಮಾಡಲ್ಲ, ನಾವು ನಂಬೋದೇ ಇಲ್ಲ, ನೀವು 45 ವರ್ಷ ಅಂದಾಗ ನನಗೆ ನಗು ಬರುತ್ತೆ ಸರ್. ನೀವು ಇಲ್ಲಿ ಕಾಲ್ ಮಾಡಿದಾಗ ಬಂದು, ಸರ್ ನಮ್ಮ ಬ್ರದರ್, ನಾನೇ ಸರ್ ಏನು ತಮಾಷೆ ಅಂತ ಕೇಳಿದೆ ನಾನು. ಅಷ್ಟೆಲ್ಲ ಆದಮೇಲೆ ನೀವು ಪುತ್ತೂರಿಗೆ ಹೋಗಿ ಪುತ್ತೂರು ಮೂಲಕ ತಿಪಟೂರು ಸ್ಟೇಷನ್ ಅವ್ರಿಗೆ ಹೇಳಿ ಅಲ್ಲಿಂದ ಲೆಟ್ರ್ ತಗೊಂಡು ಬಂದಿದ್ದೀರಾ.
ಹೌದು.
ಶರ್ಟ್ ಇಳಿಸಿ.
ಇಲ್ಲಿ ಬನ್ನಿ, ಹೊರಗೆ ಸ್ವಲ್ಪ ಗಾಳಿ ಕೂರುವ. ಹಾ, ಹೌದಾ?
ಎರಡೂ ಇರಲಿ.
ನೀವು ಇಲ್ಲಿ ಕೈ ಬಿಡಿ, ಆ ಕೈ ಬಿಡಿ, ನಾವು ಬನ್ನಿ ಬನ್ನಿ, ಹಾಗೆ
ಹಿಂಗೆ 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 ಕೂತ್, ಹಿಂಗೆ ಕೂತ್.
ಅದಕ್ಕೆ ಅದಕ್ಕೆ ಕೈ ಬಿಡಿ, ಕೈ ಬಿಡಿ ಅಣ್ಣ, ನನ್ನ ಕೈ
ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ. ಕೈ
ಹಾಂ
ಬಿಡಿ, ಕೈ ಬಿಡಿ, ಇದನ್ನ
ಕೈ ಬಿಡಿ, ಕೈ ಬಿಡಿ, ಏನಾಗಲ್ಲ.
ಹಾಂ
ಬಿಡಲ್ಲ, ಬಿಡಿ, ಈ ಕೈ ಬಿಡಿ,
ಡೈಪರ್ ಹಾಕ್ಲೇಬೇಕು.
ಹಾಂ ಹೌದಾ?
ಹೌದು, ಯಾಕಂದ್ರೆ ಓಡಾಡಕ್ಕಾಗಲ್ಲ ಡೈಪರ್ಲೇ.
ಮುಂದೆ ಬನ್ನಿ, ಚೂರು ಮುಂದೆ ಬನ್ನಿ, ಇನ್ನೊಂದು ಸ್ಟೆಪ್ ಬನ್ನಿ ಸಾಕು.
ಹಾಂ ಹಾಂ
ಹಾ, ಕೊಡಿ ಹಂಗೆ ನೋಡಿ.
ಹಾಂ ಸರಿ.
ಹಾಂ ಹಾಂ.
ಸರ್, ನೀವು ಬಂದ್ಬಿಡಿ ಈ ಕಡೆಗೆ. ನೀವು ಸರ್, ನೀವು ಹೋಗಿ ಸತ್ಯನಾರಾಯಣಲ್ಲಿ ಸರ್, ಅಲ್ಲಿ ಚೇರ್ ಕೊಡಿ ಸರ್ ಅವ್ರಿಗೆ. ಹಾಂ ಹಾಂ, ನೀವು ಆ ಕಡೆ, ಹಾಂ, ನೀವು ಆ ಕಡೆ. ಹಾಂ ಸರ್, ಇವ್ರು ಯಾರು? ಇವ್ರು ಯಾರು?
ನಮ್ಮ ಅಣ್ಣ ಅಲ್ಲ, ನಮ್ಮ ಅಣ್ಣ ಅಲ್ಲ.
ಅಣ್ಣ.
ಅಣ್ಣ ಅಂತ ದಿವಾಕರ ಅಲ್ಲ.
ದಿವಾಕರು.
ದಿವಾಕರು.
ಹೌದಾ?
ದಿವಾಕರು.
ಅದು ಏನಪ್ಪ?
ಶೀನಪ್ಪ ಅಲ್ಲ ಅದು.
ಸರಿ, ನೋಡಿ ಗೊತ್ತಾಗ್ತದೆ ಸರಿ, ತುಲೆ ಗೊತ್ತಾಗ್ಬಿಡುತ್ತೆ.
ಗುರ್ತ ತಿಕ್ಕೊಂಡ ತುಳಿ.
ಹಾಂ, ಗೊತ್ತಾಗ್ತದೆ.
ಲಲಿ ಚಿಕ್ಕಮ್ಮ ಗೊತ್ತುಂಡ? ಲಲಿ ಚಿಕ್ಕಮ್ಮ ನಗ್ಲು.
ಲಲಿತ ಚಿಕ್ಕಮ್ಮ, ಹಾಂ.
ಮಣಿ.
ಮಣಿ, ಹಾಂ.
ಕುಟ್ಟೆ.
ಹಾಂ.
ಅಗಲ ಗೊತ್ತುಂಡ?
ಗೊತ್ತುಂಟು.
ಆಯಿರ್ತ ಎಲ್ಲಿಯ ಎಂದು.
ಅಂದ. ಹಾಂ.
ಚಂದ್ರೆ ಎಂದು.
ಹಾಂ, ಸರಿ.
ಗೊತ್ತಾಯ್ತಾ?
ಗೊತ್ತಾಯ್ತು.
ಒಂದು ಲೈವ್ ಸೋಷಿಯಲ್ ಮೀಡಿಯಾ ಏನು ಪವರ್ ಇದೆ ಅನ್ನೋದಕ್ಕೆ ಇದೇ ಒಂದು.
ಅದೇ ಅದೇ.
ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡ್ರೆ ಸೋಷಿಯಲ್ ಮೀಡಿಯಾ ಯಾವ ಥರ ಬೇಕಾದ್ರೂ ಅದನ್ನ ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡಿಕೊಂಡ್ರೆ ಈ ಥರ ಸಿಗ್ತಾರೆ. ಹೋಗ್ತೀರಾ ಅವ್ರ ಜೊತೆಗೆ?
ಹಾಂ, ಹೋಗ್ತೇನೆ.
ಎಲ್ಲಿಗೆ ಹೋಗ್ತೀರಾ?
ಊರಿಗೆ.
ಮತ್ತೆ ಹೆಂಡತಿ ಮಕ್ಕಳು?
ಹೆಂಡತಿ ಮಕ್ಕಳು ಇದ್ದಾರೆ.
ಎಲ್ಲಿದ್ದಾರೆ?
ಅಲ್ಲಿ ಪುತ್ತೂರಲ್ಲಿ, ಪುತ್ತೂರು ದೇರ್ಲದಲ್ಲಿ.
ಮದುವೆನೇ ಆಗಿಲ್ಲ, ಸುಳ್ಳು ಹೇಳ್ಬಾರ್ದು.
ಮದುವೆ ಆಗಿಲ್ಲ.
ನೋಡಿ, ಹೇಳ್ತಾ ಇಲ್ವಾ ಅಣ್ಣ ಅಲ್ಲಿ ಆಗಿಲ್ಲ ಅಂತೆ.
ಮದುವೆ ಆಗಿಲ್ಲ.
ಮತ್ತೆ?
ಇನ್ನೇನು ಹೆಂಡತಿ ಮಕ್ಕಳೇ ಇರಲಿಲ್ಲ ಗೊತ್ತಾ?
ಹೆಂಡತಿ ಹೆಸರೇನು?
ಹಾಂ?
ಹೆಂಡತಿ ಹೆಸರು?
ಹೆಂಡತಿ ಹೆಸರು ಇಲ್ಲ, ಹೆಸರು ಗೊತ್ತಿಲ್ಲ.
ಮದುವೆ ಆದ್ರಲ್ಲ. ಪರಮೇಶ್ವರಿ ಅಂತ ಯಾಕೆ ಹೇಳಿದ್ ನೀನು? ಪರಮೇಶ್ವರಿ ಅಂತ ಬಣ್ಣೆ.
ನಮ್ಮ ತಂದೆ ತಾಯಿ ಹೆಸರು.
ಏನು?
ತಂದೆ ತಾಯಿ ಹೆಸರು ರಾಮಣ್ಣ ರೈ, ಪರಮೇಶ್ವರಿ ಅಂತ ಅವರು ಹೇಳಿದ್ರು. ಹೇಳಿದಕ್ಕೆ ಹಂಗೆ ಅಂದೆ.
ಓಕೆ, ನನ್ನ ಸರ್ಟಿಫಿಕೇಟ್ನಲ್ಲಿ ಇದೆ, SSLC book ಇದೆ, ಅದ್ರದ್ದು copy ತೆಗೆದು ಕೊಟ್ಟಿದ್ದೀನಿ.
ಸರ್, ಈಗ ಸ್ವಲ್ಪ ನೋಡಿ, ನಿಮ್ಮ ಜೊತೆ ಕಳಿಸ್ತಾ ಇರ್ತಕ್ಕಂಥದ್ದು ನೀವು ಇಲ್ಲಿ ಬರ್ಕೊಟ್ಟಿದ್ದೀರಾ, ಸ್ಟೇಷನ್ಗೂ ಲೆಟರ್ ಬರ್ಕೊಟ್ಟಿದ್ದೀರಾ, ಸ್ಟೇಷನ್ ಅವರು ನನಗೆ ಕೊಟ್ಟಿದ್ದಾರೆ, ಅವತ್ತು ಸಮೇತ ಸ್ಟೇಷನ್ ಅವರು ಕೊಟ್ಟಿದ್ದಾರೆ. Thank you sir.
ನಾನು ಕೂಡ ಬರೆದಿದ್ದೀನಿ, ನಿಮ್ಮದು ಲಾಸ್ಟಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಲಾಸ್ಟು.
ವಾರಸುದಾರರಿಲ್ಲವೆಂದು ಆಸರೆ ಫೌಂಡೇಶನ್ ಲಗ್ಗೆರೆ ಬೆಂಗಳೂರು ಆಶ್ರಮದ ಸುರಕ್ಷಿತ ಕಳಿಸಿದ ರಾಮಚಂದ್ರ ಬಿನ್ ರಾಮಣ್ಣ ರೈ ಇವರು ಬಿಡುಗಡೆ ಮಾಡಿಸಿಕೊಳ್ಳಲು ಪತ್ರಕ್ಕಾಗಿ ಕೋರುವ ಬಗ್ಗೆ ತಿಪ್ಟೂರ್ ಅವರಿಗೆ ಮೇಲ್ಕಂಡ ವಿಷಯಕ್ಕೆ ದೆರ್ಲ ರಾಮಣ್ಣ ರೈ ಮತ್ತು ದಿವಂಗತ ಬೋಳಿಕಳ ಪರಮೇಶ್ವರ ದಂಪತಿಗಳು ಒಟ್ಟು 9 ಜನ ಮಕ್ಕಳು.
ಹೌದು, ಇವನು ಸೇರಿ.
ಇವ್ರನ್ನೆಷ್ಟೇ?
ಅದರಲ್ಲಿ ಸೀಕ್ವೆನ್ಸ್ ಹಾಕಿದ್ದೀನಿ ನಾನು.
ಮೂರನೇ.
ಹುಡುಗರಲ್ಲಿ
ಒಂದು.
ಯಮುನಾ ರೈ ಮೂರನೇವರು.
ಹುಡುಗರಲ್ಲಿ ಇವರು
ಯಮುನಾ ರೈ ಮೂರನೇ.
ನೀವು ಅಣ್ಣ ತಮ್ಮರ ಹೆಸರು ಹೇಳಿ ನೋಡೋಣ.
ನಾವು ಅಣ್ಣ ತಮ್ಮಂದ್ರು.
ಹಾ.
ನಾವು.
ಯಾರ್ಯಾರು? ಫಸ್ಟ್ ಯಾರು?
ಫಸ್ಟ್ ದಿವಾಕರ.
ಅಲ್ಲ.
ಮೋಹಿನಿ ಶೆಟ್ಟಿ.
ಅದೇ ಗಂಡಸರು, ಅವರು ಗಂಡಸರು.
ಓಹೋ, ಗಂಡು ಮಕ್ಕಳ ಬಗ್ಗೆ ಹೇಳ್ತಾರೆ. ಆ ಗಂಡು ಮಕ್ಕಳ ಬಗ್ಗೆ. ಮತ್ತೆ ದಿವಾಕರ? ಮತ್ತೆ?
ಸೀನಪ್ಪ, ಸೀನಪ್ಪ, ನಾನು ರಾಮಚಂದ್ರ.
ಮತ್ತೆ?
ಮತ್ತೆ ಇನ್ನು ಹರೀಶ ಅಂತ.
ನೋಡಿ.
Very good.
ಹರೀಶಗ್ ನನ್ನ ಬೇತೆ ಬದಾರುಂಡ?
ಬೇತೆ ಪುದಾರ್ ಇಜ್ಜಿ.
ಚಿನ್ನೆ ಉಂಡೆ.
ಚಿನ್ನೆ ನಂಟೇರು.
ಚಿನ್ನೆ ಮಂಟ ಹಾಗೆ ಪರು.
ನೋಡಿ ಹರೀಶ್.
ರಾಜು ನಂಟೇರು.
ರಾಜು ಬಂತ ಏನು?
ಅವನನ್ನು ಪೆಟ್ ನೇಮ್ ಒಂದು ರಾಜು ಅಂತ ನಾವು ಕರೆಯುವುದು.
ರಾಜು.
ಸರ್, ನೀವು ಊರಲ್ಲಿ ಹೇಳಿದ್ರೆ ಈಗ ಸಿಕ್ಕಿದಾನೆ ಅಂತ?
ಊರಲ್ಲಿ ಎಲ್ಲ ಸೆಟ್ ಮಾಡಿಬಿಟ್ಟು ನಾನು ಬಂದಿರೋದು. ಊರಿಗೆ ಹೋಗಿ ಬಂದರು.
ಡಿಸ್ಕಸ್ ಮಾಡಿದ್ದಾರೆ.
ಎಲ್ಲರಲ್ಲಿ ಡಿಸ್ಕಸ್ ಮಾಡಿ.
ಅವರೆಲ್ಲ ಬ್ರದರ್ಸ್ ಯಾರು ಒಬ್ಬರಲ್ಲಿ ಮೋಹಿನಿ ಅವರು ಇಲ್ಲ.
ನಂಬಿದ್ರಾ?
ನಂಬಿದ್ರೆ ಇದು ವಿಡಿಯೋ ನೋಡ್ತಾರ.
ಅದೇ, ಅದನ್ನ ನೋಡಿ ನಂಬಿದಾರಷ್ಟೇ.
ಗುರುತು ಸಿಕ್ಕಿದೆ ನಮ್ಗೆ ವಿಡಿಯೋ.
ಸಿಕ್ತಲ್ಲ?
ಗುರುತು ಸಿಕ್ಕಿದೆ, ಗಡ್ಡೆ ಎಲ್ಲ ಇದ್ರು ಕೂಡ ಗುರುತು ಸಿಕ್ಕಿದೆ.
ನಿಜವಾಗ್ಲೂ ಇಂಥ ಅಣ್ಣ ತಮ್ಮಂದ್ರು ಇರ್ತಾರ?
ಸರ್, ನಮ್ಮ ತಾಯಿದು ರಕ್ತ ಅದು.
ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ ಸರ್. ದೇಶ ಸೈನಿಕ ಅಂತ ಹೇಳ್ತಾ ಇದೀರಾ, ಇದು ರಿಯಲಿ ಸರ್ ಇದು.
25 ವರ್ಷ ಸರ್ವಿಸ್ ಹೋದಾರ.
20 ವರ್ಷ.
ಇಲ್ಲ ಸರ್, ದೇವರಾಣಿಗೂ ಇಂಥ ಅಣ್ಣ ತಮ್ಮಂದ್ರು ಇನ್ನೂ ಭಾಳ ಜನ ಹುಟ್ಟಬೇಕು ಸರ್.
Thank you.
ಆಸ್ತಿಗೋಸ್ಕರ ಹೊಡೆದಾಡಿಕೊಂಡು ಇದ್ರೆ, ಪಕ್ಕದಲ್ಲಿದ್ರೆ ಊಟ ಆಗದೆ ಇರ್ತಕ್ಕಂಥ ಕಾಲದಲ್ಲಿ 45 ವರ್ಷಗಳ ಕಾಲ ಹುಡ್ಕೊಂಡು ಬಂದಿದ್ದೀರಲ್ಲ.
ನಿಮ್ಮ ಒಂದು ಇದು.
ಸರ್, ನಂದು ಸರ್, ಇಲ್ಲ ಸರ್, ನಂದಲ್ಲ.
ಮರುಜನ್ಮ ಕೊಟ್ಟವರು ನೀವು.
ಸರ್, ನಾನು ಹೆಣ ಹೊರಕ್ಕೆ ಬಂದವ ಸರ್. ಹಿಂದಾದ್ರೆ ಮುಂದೆ ಯಾರು ಬಂದರೂ ಸೇರಿಸ್ಕೊಳ್ತೀನಿ. ಬಟ್ ಇದಾರೆ ಬನ್ನಿ ಅಂತ ಕರೆದ್ರೆ ಮಕ್ಕಳೇ ಬರ್ತಾ ಇಲ್ಲ ಸರ್.
ಪೊಲೀಸ್ ಸ್ಟೇಷನ್ ಉಳಿದೆಲ್ಲ ಇವರೇ.
ಅಂಥದ್ರಲ್ಲಿ ಅಣ್ಣ ತಮ್ಮಂದ್ರು ಇಂಥ ಈ ವಿಡಿಯೋಗಳು ನೋಡಿದಾಗ ಗೊತ್ತಾಗುತ್ತೆ ಸರ್, ಅಣ್ಣ ತಮ್ಮಂದ್ರು ಬಾಂಧವ್ಯ ಏನು ಅಂತ. ಫಿಲಮಲ್ಲಿ ನೋಡ್ತಾ ಇದ್ವಿ ಇಷ್ಟು ದಿನ ನಾವು. Thank you sir. ಅಯ್ಯೋ ಸರ್, ದೇವ್ರು ಒಳ್ಳೇದು ಮಾಡಲಿ. ಮನೆಗೆ ಹೋಗಿ ಆರಾಮಾಗಿರು, ಹಾಂ?
ಆಯ್ತು, ಅಲ್ಲಿ ಇರ್ತೇನೆ, ಊರಲ್ಲಿ ಇರ್ತೇನೆ.
Thanks ಹೇಳಿ ಅಣ್ಣಗೆ.
Thanks.
ಅಲ್ಲ, ನಂದು ಡ್ಯೂಟಿ.
ಎಷ್ಟು ಜನ ಇದ್ದಾರೆ ಸರ್ ಅಂತಾರೆ? ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದ್ದಾರೆ ಸರ್ ಅಂಥವ್ರು ಡ್ಯೂಟಿ? ಹಂಗಿದ್ರೆ ಯಾಕೆ ಸರ್ ಇವೆಲ್ಲ ಬರ್ತಾ ಇದ್ವು? ಹಾ? ಆ ಥರ ಡ್ಯೂಟಿ ಅಂದಿದ್ರು ಎಲ್ಲರೂ. ಇವತ್ತು ಕೂಡು ಕುಟುಂಬ ಎಷ್ಟು ನೋಡ್ಬೋದಾಗಿತ್ತು ನಾವು. ಪಕ್ಕದಲ್ಲಿ ತಮ್ಮ ಸಾಯ್ತಿದ್ರೆ ನೋಡ್ತಾ ಇಲ್ಲ ಸರ್ ಎಷ್ಟೋ ಜನ ತಂದ್ಬಿಟ್ಟಾರೆ. ಇದು ಅದಕ್ಕೆ ಉದಾಹರಣೆ ನನ್ನ ಹತ್ರ ಇದ್ದಾರೆ ಸರ್ ಇಲ್ಲಿ. ಮತ್ತೇನಿಲ್ಲ ಅವನ ಹತ್ರ, ನೀವು ಕಿತ್ಕೊಂಡ್ ತಿನ್ನಾಕಿ ಎಕ್ಸಾಂಪಲ್ ಏನೂ ಇಲ್ಲ.
ನೋಡ್ಕೊಳ್ಬೇಕು.
ಅಂಥದ್ರಲ್ಲಿ ಒಂದೇ ಒಂದು
ಇಲ್ಲಿ ಎಲ್ಲ ಹೊಡಿತಿದ್ರು ನಮಗೆ. ಊಟ ಮಾಡುವಾಗ ಅಷ್ಟೇ ಕಾಲಲ್ಲಿ ತುಳಿತಿದ್ರು. ಒಬ್ಬ ಒಬ್ಬ ಹಾಗೆ ಮಾಡ್ತಿದ್ದ, ಒಬ್ರು ಹೊಡಿತಿದ್ರು.
ಎಲ್ಲಿ?
ಇಲ್ಲಿ.
ಸೀಲ್ ಹಾಕಿದ್ದಾರೆ.
ತಾಳಿ ಸರ್.
ತಪ್ಪು ಗಿಪ್ಪು ಮಾಡಿದ್ರೆ ಸರಿ ಮಾಡ್ಲಿಕ್ಕೆ ನೋಡ್ತಾರೆ ಅಷ್ಟೇ.
ಅದು ಈಗ ನೀವು ಇದನ್ನ ನೀವು ತಿಪಟೂರು ತರ ಕೇಳಿದಾರೆ ಮತ್ತೆ?
ಹೇಳಲಿಲ್ಲ.
ಬೇಡ, ನೀವು ಇಟ್ಕೊಳ್ಳಿ ಇದನ್ನ.
ನಿಮ್ಮ ಮೇಲೇನೆ ಬಿಟ್ಟಿದ್ದಾರೆ.
ಅಲ್ಲಲ್ಲ, ಇದನ್ನ ನೋಡಿ, ಇದು ನೀವು ಕೊಟ್ಟಿದ್ದೊಂದು ಲೆಟರ್ ಜೆರಾಕ್ಸು.
ನಿಮ್ಮ
ಇದು ನಿಮ್ದು ಸ್ಟೇಷನ್ ತಂದಿದ್ದು.
ಹೌದು.
ನಿಮ್ಮ ದಾಖಲೆಗೋಸ್ಕರ ಇದನ್ನ ನಾವು ಕೊಟ್ಟಿರ್ತೀವಿ, ನಿಮ್ಮ ಹತ್ರ ಇಟ್ಕೊಂಡಿರಿ.
ಓಕೆ, ತುಂಬ
ಎರಡಿದೆಯಾ ಅದು? ಸತ್ಯನಾರಾಯಣ ಬಸ್ ಅದೆರಡಿದೆಯಾ? ವಾಪಸ್ ಕೊಟ್ರಲ್ಲ.
ಇದು ಸೇಮ್ ಅಲ್ಲ? ಇದು ಆಸರೆಗೆ ನಾವು ಬರೆದಿರೋದು.
ಆಸರೆಗೆ ನಾವೊಂದು ಕೊಟ್ಟದಲ್ಲ.
ಇಲ್ಲ, ಇಲ್ಲ, ಇದೆ.
ಠಾಣೆಗೆ ಸಂಬಂಧಪಟ್ಟ ಇದು ಇಲ್ಲಿ, ಇದರಲ್ಲಿ ಇರಲಿ.
ಸರ್, ಆಟೋ ಇದು ಏನ್ ಮಾಡಿದಿರಾ?
ನಮ್ದು ಕಾರ್ ಇದೆ.
ಕಾರಲ್ಲಿ ಕೂರ್ತಾರ ಅವರು?
ಕಾರ್ನಲ್ಲಿ
ತಮ್ಮ, ತಗಮ್ಮಮ್ಮ.
ಇವರಿಗೆ ನೀವೀಗ ನೋಡಿದಾಗೆ ಹೆಲ್ತ್ ಇಶ್ಯೂಸ್ ಏನಾದ್ರು ಮೇಜರ್?
ಇಲ್ಲ, ಆಲ್ರೆಡಿ ಅಂದ್ರೆ ಅವರಿಗೆ ಈ ಕಾಲುಗಳು ಸ್ವಾಧೀನ ಕಳ್ಕೊಳ್ತಾ ಇದ್ದಾವೆ.
ಹೌದಾ?
ಅಂದ್ರೆ ಅವರು ರೋಡಲ್ಲಿ ಇದ್ದು ಊಟ ಇಲ್ದೇನೆ ಆ ಥರದ ಪರಿಸ್ಥಿತಿ ಆಗಿ ಎದ್ದು ಓಡಾಡಕ್ಕಾಗ್ದೇನೆ, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ರೆ ಎದ್ದೇಳ್ತಾರೆ, ರೆಡಿ ಆಗ್ತಾರೆ.
ಸರಿ ಆಗ್ತದೆ.
BP sugar.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
BP ಸ್ವಲ್ಪ ಇದೆ, BP ಇದೆ, ಶುಗರ್ ಇದೆ.
ಮದ್ದುಂಟಾ?
ಮದ್ದುಂಟ?
ಮದ್ದುಂಟಾ BPಗೆ?
ಹಾ.
ಅಂದ್ರೆ ಏನು?
BP sugar ಇದೆ ಅಂತೆ.
ಅವರು ಯೂಸ್ ಮಾಡ್ತಾ ಇದ್ರಾ?
ಇಲ್ಲ, ಇಲ್ಲ, ಅವೆಲ್ಲ ಇಲ್ಲ, ಇಲ್ಲ, ಇಲ್ಲ ಸರ್. ಅವರು ತಿಪಟೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಹೇಳಿರ್ಬೇಕಲ್ಲ ನಿಮಗೆ?
ಎಲ್ಲ ಇದರಲ್ಲಿ ವಿಡಿಯೋದಲ್ಲಿ ಇದೆ ಅಲ್ಲ.
ಅವ್ರು ಎಲ್ಲಿದ್ರು ಅಂತ. ಹಂಗಾಗಿ ನೀವು ಅವ್ರನ್ನ ನಂಬೋದೇನ್ ಬೇಡ. ನೀವು ಒಂದ್ಸಲಿ ಡಾಕ್ಟರ್ ತೋರಿಸ್ಬಿಟ್ರೆ, ತೋರಿಸ್ಬಿಟ್ರೆ, ಫುಲ್ ಬಾಡಿ ಚೆಕಪ್ ಮಾಡಿದ್ರೆ,
ಒಂದ್ಸರ್ತಿ
ಈಗ ಫುಲ್ ಚೆಕಪ್ ಟ್ರೀಟ್ಮೆಂಟ್ ಮುಂದುವರಿಸುವುದು.
ಬಾಡಿ ಬಂದ್ರೆ ಅವಾಗ ಏನಾಗುತ್ತೆ, ಏನು ಲೋ ಫಾಲ್ಸ್ ಇದೆ, ಅದನ್ನು ನೀವು ಆರಾಮ ರೆಡಿ ಮಾಡ್ಬೋದು.
ಕಾರ್ಟ್ ಕುಳ್ಳೋಳಿಯಾ?
ಹಾ, ಕುಳ್ಳೋಳಿ.
ಕುಳ್ಳೋಳಿಯಾ?
ಇಲ್ಲ, ಆಂಬುಲೆನ್ಸ್ ಕುತ್ಕೊಂಡ್ ಬಂದ್ರಲ್ಲ.
ಈಗ ಕೂತ್ಕೊಳ್ಬೋದು, ತೊಂದ್ರೆ ಇಲ್ಲ.
ಕೂತ್ಕೊಳ್ಬೋದು. ಎದುರು ಸೀಟಲ್ಲಿ ಕೂರಿಸಿ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತೀವಿ.
ಎದುರು ತೆಗೆದುಕೊಳ್ಳೋದು, ಎದುರು ತೆಗೆದುಕೊಳ್ಳೋದು.
ಈಗ ಎಲ್ಲಿಗೆ, ಎಲ್ಲಿಗೆ, ಎಲ್ಲಿಗೆ ಅದು?
ಊರಿಗೆ.
ಊರಿಗೆ ಹೋಗ್ಬಿಡ್ತೀರಾ ಸೀದಾ?
ಸೀದಾ.
ಬನ್ನಿ, ಬನ್ನಿ. ಗಾಡಿ ತೆಗೀರಪ್ಪ.
ಪುಟ್ಟ, ಒಂಚೂರು ಹಿಂದಕ್ಕೆ ಹಾಕೊಳ್ರೋ.
ಬನ್ನಿ, ಬನ್ನಿ, ಬನ್ನಿ.
ನಾನು ಎದುರು ಕುಳ್ಳವನ ಎಡ್ಡೇನ?
ಬನ್ನಿ.
ಇವರಿಗೆ ಎದುರು ಕೂತ್ಕೊಳ್ಳಿಕ್ಕೆ ಅನುಕೂಲವಾ?
ಇಲ್ಲ, ಹಿಂದೆ, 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 ಹಿಂದೆ ಅಕಸ್ಮಾತ್ ಹಂಗೇನಾದ್ರು ವರ್ಕೆಬೋದು.
ಹಿಂದ್ಗಡೆ. ಹಿಂದ್ಗಡೆ ನೀ.
ಒಂದು ನಿಮಿಷ, ಸಾಕು, ಸಾಕು, ಸಾಕು.
ಹೆಲ್ಪ್ ಮಾಡಿ ಅವ್ರನ್ನ.
ಸರ್, ಬನ್ನಿ.
ಒಂದು ನಿಮಿಷ.
ಒಂದು ನಿಮಿಷ.
ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ.
ಇರು, ಇರು. ಕೊಂಚ ಅಡಿಕೆ ಪಾಡ್ತು ಬಿಡು.
ಅದು ಆ ಕಡೆ ತೆಗೆದ್ಬಿಡಿ.
ಬ್ಯಾಗ್ ಉಂಟು ಮುಳು. ಆ ಬ್ಯಾಗನ್ನು ಪಾಡ್ತು ಬಿಡು.
ಹಾ, ಚೇರ್ ಹತ್ರ ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ತಲೆ ದಿಂಬು ಮಿನಿ ಬೋರ್ಡ್ ಅಂತ.
ಇಲ್ಲ, ಇದು ಹಾಕಿದ್ದೇವೆ.
ಇಲ್ಲ ಅಲ್ಲ?
ಡೈಪರ್ ಇದೆ, ಡೈಪರ್ ಇದೆ.
ನನ್ನ ಬ್ಯಾಗ್ ಓಲು ಇದೆಯಾ? ಓಲು.
ಪೂಜೆ.
ಇಲ್ಲಿಂದ ಹಾಕು, ಇಲ್ಲಿಂದ ಹಾಕು, ಇಲ್ಲಿಂದ ಹಾಕು. ಅಮ್ಮ, ಹಾ, ಹಾ. ಅದು ಲಾಕಿಂಗ್ ಇಲ್ವಾ ಇದಕ್ಕೆ? ಇಲ್ಲ. ಓಕೆ, ಓಕೆ. ಹಾ, ಬಾ, ಬಾ ಹಂಗೆ, ಬಾ ಸ್ವಲ್ಪ. ಒಂದು ನಿಮಿಷ, ಒಂದು ನಿಮಿಷ ತಡ್ರಿ, ಒಂದು ನಿಮಿಷ ತಡ್ರಿ. ಖುಷಿಗೆ ತಡ್ಕೊಳಕ್ ಆಗ್ತಲ್ಲ ಅವ್ರಿಗೀಗ. ಹಿಡ್ಕೊಳ್ಳಿ, ಬನ್ನಿ. ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ. ಹಾ, ಹಾ.
ಗಡಿಬಿಡಿ ಮನ್ಪೊಡ್ಚಿ, ಆರಾಮಡು ಲಕ್ಕತು ಕುಲ್ಲುಲ.
ಬನ್ನಿ, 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 ಬನ್ನಿ.
ಪಜ್ಜೆದೆ ಪೊಡಿ.
ಬನ್ನಿ.
ಮೆಲ್ಲ ಮೆಲ್ಲ.
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹಾ, ಹಿಡ್ಕೊಳ್ಳಿ. ಹಾ ಹಾ ಹಾ, ಈಗ ಹೋಗ್ತಾರೆ, ಈಗ ಹೋಗ್ತಾರೆ, ಈಗ ಹೋಗ್ತಾರೆ. ಹಾ, ನೋಡಿ ನೋಡಿ. ಹಾ, ಹ್ಞೂ, ಹೋಗಿ. ಹಾ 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 ಹಾ, ಎಸ್ ಎಸ್, ಹೋಗಿ. ಒಳಗಡೆ ಹೆಂಗೆ ಎತ್ತಿ ಎತ್ತೋಗಿ. ಹಾ, ಓಕೆ, ಡನ್ ಡನ್.
ಏನಾದ್ರು ತಿನ್ಸೋದು ಅಲ್ಲೇ ಕೂತು ತಿನ್ಸಿ, ಇಳಿಸಿ.
ಇಳಿಸಕ್ ಹೋಗ್ಬೇಡಿ.
ಇಳಿಸೋದಿಲ್ಲ, ಇಳಿಸೋದಿಲ್ಲ.
ಅವರು ಇದಾಕಿದ್ದಾರೆ.
ಅದೇ ಮಧ್ಯಗು ತಲೆಂಬು ಮಿನಿ ಬೋಡಂಡ ದೀಡ್ದು ಮಧ್ಯ ತಲೆಂಬು ಮಿನಿ ಬೋಡಂಡ ಪಿಲ್ಲು.
ಅಯ್ಯೋ ಸರ್.
ಉಂಡು. ಎಲ್ಲ ದೀಡ್ದು ಬಿಡ್ಬೋಡ.
ನಾವು ಹೇಳ್ಬೇಕು ಸರ್ ಅದಕ್ಕೆ.
ಒಂಚೂರು ಒತ್ತುದು ಗುಳ್ಳೋಡುಂಬ ಬರಿಕ್ ರೈಟ್ ಸೈಡ್. ಹಾ, ಅಂಚನೆ ತೀರ್ಥ ಆಯ್ತು ಮಿತ್ತದೇನ. ಹಾ, ಕೈ ದೀಡುಂಡು ಸರಿ.
ಯಾರ್ಯಾರು ಈ ವಿಡಿಯೋ ಶೇರ್ ಮಾಡಿದ್ರಿ ಅವರು ಎಲ್ಲರಿಗೂ ಆಸರೆ ವತಿಯಿಂದ ಧನ್ಯವಾದಗಳು. ಒಂದು ಆ ವಿಡಿಯೋನ ಯಾರು ಶೇರ್ ಮಾಡಿದರು, ಯಾರು ವೈರಲ್ ಮಾಡಿದರು, ಅವರಿಗೊಂದು thanks ಹೇಳ್ಬೋದಾ ನೀವು?
ನೀವು ಮೊದಲು ನೋಡಿದ ವಿಡಿಯೋ ಬಗ್ಗೆ.
ಹಾ, ಎಂಕ್ ಕಡಪುಡ್ತು ತೋಜ.
ಕನ್ನಡ, ಕನ್ನಡ.
ಅವರೆಲ್ಲ ತುಳುವಿನವರು.
ಎಸ್ ಎಸ್, ಇರಲಿ.
ನನಗೆ ಕಳುಹಿಸಿ ಆ ವಿಡಿಯೋ ನನಗೆ ನನ್ನ ತಮ್ಮನನ್ನ ಗುರುತಿಸಿಕೊಟ್ಟದ್ದಕ್ಕೆ ಧನ್ಯವಾದಗಳು.
ನೋಡಿ, ಯಾರು ಹಾಕಿದ್ರು.
ಬಂತ.
ದೇವರಂತ ಅಣ್ಣ ಅಂತ. ಸೈನಿಕನಿಗೆ ನಿಜವಾದ ಅರ್ಥ ತುಂಬಿದವರು ಸರ್ ನೀವು ಇವತ್ತು, ಮಾಜಿ ಸೈನಿಕನಾಗಿ.